ನಮಸ್ಕಾರ, ಸರಿತಾ lifestyleಗೆ. ನವರಾತ್ರಿಯ ಆರನೇ ದಿನವಾದ ಇಂದು ಬಣ್ಣ ಬಂದು ಗ್ರೇ ಕಲರ್. ದುರ್ಗಾ ಪೂಜೆಯ ಆರನೇ ದಿನವಾದ ಷಷ್ಠಿಯನ್ನು ಮಾತಾ ಕಾತ್ಯಾಯಿನಿಗೆ ಪ್ರಾರ್ಥನೆ ಮಾಡುವ ಮೂಲಕ ತಮ್ಮ ಆತ್ಮವನ್ನು ಹಾಳು ಮಾಡುವ ಭಯ, ಭಯಕ್ಕೆ ದೌರ್ಬಲ್ಯ ಮತ್ತು ಅಹಂಕಾರ ಇತರ ದುಷ್ಟಶಕ್ತಿಗಳನ್ನು ಜಯಿಸಲು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇವತ್ತು ನಾವು ಹೋಗ್ತಾ ಇರೋ ದೇವಸ್ಥಾನ ಬಂದು ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಂತ ಏನು ಹೇಳ್ತಾರೆ, ಉತ್ತನಾಳಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮನೆಯವ್ರು ಆ ಕಡೆ ಹೋಗೋದ್ರಿಂದ ಅವರೇ ಡ್ರಾಪ್ ಮಾಡಿದ್ರು. ಅವ್ರೇನು ಮಾಡಿದ್ರು, ಹಿಂದ್ಗಡೆಯಿಂದ ಬಿಟ್ಟುಕೊಟ್ರು. ನನಗಲ್ಲಿ ನಿಜವಾಗ್ಲೂ ಹಿಂದೆ ಮೆಟ್ಲು ಹತ್ಕೊಂಡು ಬರಬೇಕು ಅಂತಲೇ ಗೊತ್ತಿರಲಿಲ್ಲ. ಹಿಂದೆ ಪಾದದ ಹತ್ರ ಬಿಟ್ಟರು. ಅಲ್ಲಿ ಪಾದದ ನಮಸ್ಕಾರ ಮಾಡಿ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಬಂದು ಅಮ್ಮನ ದರ್ಶನ ಮಾಡಿ ಅರ್ಚನೆ ಮಾಡಿಸಿ ಕೂತ್ಕೊಂಡು ದುರ್ಗಾಷ್ಟ ದುರ್ಗಾಷ್ಟೋತ್ತರ ಓದಿ ನಾವು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನಾವು ಹೋಗ್ತಾ ಯುವ ದಸರಾ ಇವತ್ತು ಲಾಸ್ಟ್ ದಿನ ಆಗಿರೋದ್ರಿಂದ ಮಕ್ಕಳನ್ನ ಫಸ್ಟೇ ಕಳಿಸಿದ್ವಿ. ಅವರು ಆಲ್ರೆಡಿ ಅಲ್ಲಿಗೆ ಬಂದಿದ್ದಾರೆ. ನಾವು ಇವಾಗ ಹೋಗ್ತಾ ನಾವು ಸ್ವಲ್ಪ ಹೊತ್ತು ಯುವ ದಸರಾನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು, ಹಂಗಾಗಿ ದೇವಸ್ಥಾನನೂ ಇಲ್ಲೇ ಆಗುತ್ತೆ ಅಂಥೇಳಿ ಬಂದಿದ್ದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್.